ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಕೇಂದ್ರ ಸರ್ಕಾರ ರೈತರಿಗೆ ಭರ್ಜರಿ ಬಂಪರ್ ಹೌದು ಇಲ್ಲಿ ಪಿ ಪಿಎಂ ಕಿಸಾನ್ ಸಾಮಾನ್ಯ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಲು ಶುರು ಆಗುತ್ತಿದೆ ಹೌದು ಸ್ನೇಹಿತರೆ ಹತ್ತೊಂಬತ್ತನೇ ಕಂತಿನ ಹಣವನ್ನು ಪಡೆದು ಇಪ್ಪತ್ತನೇ ಕಂತಿನ ಹಣ ಯಾವಾಗ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ವೇಟ್ ಮಾಡ್ತಿದ್ದ ರೈತರಿಗೆ ಕೊನೆಗೂ ಇಲ್ಲಿ ಮೋದಿ ಸರ್ಕಾರ ಬರ್ಜರಿ ಬಂಪರ್ ಗುಡ್ಡಿಸ ಕೊಟ್ಟಿರುವಂತದ್ದು ಹೌದು ಸ್ನೇಹಿತರೆ ಪಿ ಕಿಸಾನ್ ಕಿಸನ್ ಸಾಮಾನ್ಯ ಹತ್ತೊಂಬತ್ತನೇ ಕಂದಿನ ಹಣ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಒಟ್ಟು ಒಂಬತ್ತು ಪಾಯಿಂಟ್ ನಲವತ್ತು ಕೋಟಿ ರೈತರ ಬ್ಯಾಂಕಿನ ಅಕೌಂಟ್ ಗೆ ಒಟ್ಟು ಇಪ್ಪತ್ತು ಸಾವಿರ ಕೋಟಿ ಹಣ ಜಮಾ ಆಗಿತ್ತು ಸೊ ಇವಾಗ ಇಪ್ಪತ್ತನೇ ಕಾಂತ್ರಿ ಹಣವನ್ನು ರೈತರ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿರುವಂತದ್ದು ಸೊ ಹಾಗಾದ್ರೆ ಬನ್ನಿ ನೋಡೋಣ ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ರೈತರಿಗೆ ಪಿ ಎಂ ಕಿಸಾನ್ ಸಾಮಾನ್ಯ ಇಪ್ಪತ್ತನೇ ಕಂತ್ರಿ ಹಣ ಜಮಾ ಆಗುತ್ತೆ ಯಾವ ಡೇಟಿಗೆ ಜಮಾ ಆಗುತ್ತೆ ಹಾಗೇನೆ ಇಲ್ಲಿ ರೈತರು ಪಿ ಎಂ ಕಿಸಾನ್ ಸಾಮಾನ್ಯ ಇಪ್ಪತ್ತನೇ ಕಂತ್ರಿ ಹಣವನ್ನು ಪಡ್ಕೋಬೇಕಾದ್ರೆ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಹಾಗೆಯೇ ಇಲ್ಲಿ ಪಿಎಂ ಕಿಸಾನ್ ಕಿಸನ್ ಸಾಮಾನ್ಯ ಹತ್ತೊಂಬತ್ತನೇ ಕಂತ್ರಣ ಬಂದಿಲ್ಲ ಅಂತ ಇದ್ದರೂ ಕೂಡ ಇಲ್ಲಿ ಕೇಂದ್ರ ಸರ್ಕಾರ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಕೊಟ್ಟಿದೆ ಸೊ ಆ ಗುಡ್ ನ್ಯೂಸ್ ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸೊ ಬನ್ನಿ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದು ಸ್ನೇಹಿತರೆ ಇಲ್ಲಿ ಕೇಂದ್ರದ ಮೋದಿ ಸರ್ಕಾರದ ಪಿಎಂ ಹತ್ತೊಂಬತ್ತನೇ ಕಂತ್ರಿ ಹಣ ಫೆಬ್ರವರಿ ಇಪ್ಪತ್ನಾಲ್ಕರಂದು ರೈತನ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿತ್ತು ಅಂದರೆ ದೇಶದ ಒಟ್ಟು ಒಂಬತ್ತು ಪಾಯಿಂಟ್ ನಲವತ್ತು ಕೋಟಿ ರೈತರ ಬ್ಯಾಂಕಿನ ಅಕೌಂಟಿಗೆ ಹತ್ತೊಂಬತ್ತನೇ ಕಂತ್ರಿ ಹಣ ಒಟ್ಟು ಇಪ್ಪತ್ತು ಸಾವಿರ ಕೋಟಿ ಹಣ ರೈತನ ಬ್ಯಾಂಕಿನ ಅಕೌಂಟಿಗೆ ಮೋದಿ ಸರ್ಕಾರ ಜಮಾ ಮಾಡಿತ್ತು ಸೊ ಇವಾಗ ಹತ್ತೊಂಬತ್ತನೇ ಕಂತ್ರಿ ಹಣವನ್ನು ಪಡೆದಿರು ಸೊ ಇವಾಗ ಇಪ್ಪತ್ತನೇ ಕಾಂತ್ರಿ ಹಣವನ್ನು ರೈತನ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಮಾಡಲು ಶುರು ಆಗಿರುವಂತದ್ದು ಪಿ ಎಂ ಕಿಸನ್ ಸಾಮಾನ್ಯ ಹತ್ತೊಂಬತ್ತನೇ ಕಾಂತ್ರಿ ಹಣ ಕೆಲ ರೈತರಿಗೆ ಇನ್ನು ಕೂಡ ಜಮಾ ಆಗಿರುವುದಿಲ್ಲ ಸೊ ಏನಕ್ಕೆ ಜಮಾ ಆಗಿಲ್ಲ ಅಂದ್ರೆ ಸೊ ಈ ಹತ್ತೊಂಬತ್ತನೇ ಕಂತ್ರಿ ಹಣ ಇಪ್ಪತ್ತನೇ ಕಂತ್ರಿ ಹಣದಲ್ಲಿ ನಿಮ್ಗೆ ಬರಬೇಕಾದ್ರೆ ಈ ಕೆಲಸವನ್ನು ಮಾಡಿ ಸೊ ಆ ಕೆಲಸ ಏನು ಅಂತ ನೋಡಕ್ಕಿಂತ ಮುಂಚೆ ಈ ಇಪ್ಪತ್ತನೇ ಕಂತ್ರಿ ಹಣ ಯಾವಾಗ ರೈತನ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುತ್ತೆ ಅಂದ್ರೆ ಸ್ನೇಹಿತರೆ ಇದೇ ಜೂನ್ ಫಸ್ಟ್ ವೀಕ್ ನಲ್ಲಿ ಪಿ ಎಂ ಕಿಸನ್ ಸಾಮಾನ್ಯ ಇಪ್ಪತ್ತನೇ ಕಂತ್ರಿ ಹಣ ಜಮಾ ಆಗುವಂತದ್ದು ಜೂನ್ ಮೊದಲನೇ ವಾರದಲ್ಲಿ ರೈತನ ಬ್ಯಾಂಕಿನ ಅಕೌಂಟ್ಗೆ ಗೆ ಪಿಎಂ ಕಿಸಾನ್ ಸಂಬಂಧಿತ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಲು ಶುರುವಾಗುತ್ತೆ ಹಾಗೇನೇ ಇಲ್ಲಿ ಹತ್ತೊಂಬತ್ತನೇ ಕಂದಿನ ಹಣ ಕೂಡ ಎರಡ್ ಸಾವಿರ ಸಾವಿರ ರೂಪಾಯಿ ಹಣ ಜಮ ಆಗುತ್ತೆ ಅಂದ್ರೆ ಪೆಂಡಿಂಗ್ ಇರುವಂತಹ ಹತ್ತೊಂಬತ್ತನೇ ಕಂತರ ಹಣ ಹಾಗೆ ಇಪ್ಪತ್ತನೇ ಕಂದಿನ ಹಣ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುತ್ತೆ ಸೊ ಈ ನಾಲ್ಕು ಸಾವಿರ ರೂಪಾಯಿ ಹಣ ನಿಮಗೆ ಜಮ ಆಗಬೇಕಂದ್ರೆ ಹತ್ತೊಂಬತ್ತನೇ ಕಂತಿ ಹಣ ಬಂದಿಲ್ಲ ಅವರು ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅದೇನಪ್ಪ ಅಂದ್ರೆ ಪ್ರತಿಯೊಬ್ಬ ರೈತ ಕೂಡ ಇ ಕೆ ವಿ ಮಾಡಿಸಿಕೊಳ್ಳಲೇಬೇಕು ಅವ್ನೇ ಕೇಂದ್ರ ಸರ್ಕಾರನು ಕೂಡ ಆಗಾಗ ಹೇಳ್ತಾನೆ ಇರುತ್ತೆ ಹಾಗೆಯೇ ಪಿ ಎಂ ಕಿಸಾನ್ ಸಾಮಾನ್ಯ ಅಫಿಷಿಯಲ್ ಪೇಜ್ ನಲ್ಲಿ ನೋಡಿ ಟಾಪಲ್ಲಿ ಕೊಟ್ಟಿದ್ದಾರೆ ಇ ಕೆ ವಿ ಸಿ ಮಾಡಲೇಬೇಕೆಂದು ಸೊ ಇ ಕೆ ವಿ ಸಿ ಏನಪ್ಪಾ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಗೆ ಆರ್ ಟಿ ಸಿ ಅಥವಾ ಬ್ಯಾಂಕಿನ ಬ್ಯಾಂಕಿನ ಅಕೌಂಟ್ ಅನ್ನು ಲಿಂಕ್ ಮಾಡಬೇಕು ಹೌದು ನಿಮ್ಮ ಜಾಗ ಅಥವಾ ಹೊಲ ಗದ್ದೆ ತೋಟ ಇರುತ್ತಲ್ಲ ಅದಕ್ಕೆ ಇರುವಂತಹ ಆರ್ ಟಿ ಸಿ ಡಾಕ್ಯುಮೆಂಟ್ ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಹಾಗೇನೆ ಪಿ ಎಂ ಕಿಸಾನ್ ಸಾಮಾನ್ಯ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬರಬೇಕು ಅಂದರೆ ಬ್ಯಾಂಕಿನ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಇದು ಇ ಕೆ ವಿ ಸಿ ಸೊ ಪ್ರತಿಯೊಬ್ಬ ರೈತ ಕೂಡ ಇ ಕೆ ವಿ ಸಿ ಕಡ್ಡಾಯವಾಗಿ ಮಾಡಲೇಬೇಕು ಸೊ ಹಾಗಾದ್ರೆ ಯಾವ ರೈತರು ಇ ಕೆ ವಿ ಸಿ ಮಾಡಿಸಿಲ್ವೋ ಇ ಕೆ ವಿ ಮಾಡಿಸೋದು ಹೇಗೆ ಅಂದ್ರೆ ಸ್ನೇಹಿತರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಅಥವಾ ನೀವೇ ಓನ್ ಆಗಿ ಈ ವೆಬ್ಸೈಟ್ ಗೆ ಭೇಟಿ ಕೊಟ್ಟು ಈ ವೆಬ್ಸೈಟ್ ನ ಲಿಂಕ್ ಬೇಕಾದ್ರೆ ಬಾಟಮ್ ಅಲ್ಲಿ ಕೊಟ್ಟಿನಿ ಇದು ಬಂದು ಪಿ ಎಂ ಕಿಸನ್ ಸಂಬಂಧಿತಿಯ ಅಫಿಶಿಯಲ್ ಪೇಜ್ ಆಗಿರುತ್ತೆ ಸೊ ಈ ಪೇಜ್ಗೆ ಭೇಟಿ ಕೊಟ್ಟು ಪ್ರತಿಯೊಬ್ಬ ರೈತ ಕೂಡ ತುಂಬಾ ಸುಲಭವಾಗಿ ತಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕವೇ ಇ ಕೆ ವಿನ್ನ ಮಾಡಿಸಬಹುದು ಸೊ ಇ ಕೆ ವಿ ಮಾಡಿಸ್ಕೋ ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಸೊ ಯಾವ ರೈತ ಇಲ್ಲಿ ಹತ್ತೊಂಬತ್ತನೇ ಕಾಂತ್ರಿ ಹಣ ಬಂದಿಲ್ಲ ಅಂತ ಇದ್ದವರು ಈ ರೀತಿಯಾಗಿ ತುಂಬಾ ಸುಲಭವಾಗಿ ಈ ವಿಸಿ ಮಾಡಿ ಸೊ ಈ ವಿಡಿಯೋ ಮಾಡ್ಕೋಬೇಡಿ ಯಾವ ರೈತರು ಹತ್ತೊಂಬತ್ತನೇ ಕಾಂತ್ರಿ ಹಣ ಬಂದಿಲ್ಲ ಅಂತ ಇದ್ದಿರೋ ಅವರು ಈ ರೀತಿಯಾಗಿ ತುಂಬಾ ಸುಲಭವಾಗಿ ಈ ವಿಸಿ ಮಾಡಿಸಬಹುದು ಪಿ ಎಂ ಕಿಸನ್ ಸಾಮಾನ್ಯ ಹತ್ತೊಂಬತ್ತನೇ ಕಾಂತ್ರಿ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಈ ಪಿ ಎಂ ಕಿಸನ್ ನ ಇಪ್ಪತ್ತನೇ ಕಾಂತ್ರಿ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಸೊ ಇದೇ ಜೂನ್ ಫಸ್ಟ್ ವೀಕ್ ನಲ್ಲಿ ಪ್ರತಿಯೊಬ್ಬ ರೈತನ ಬ್ಯಾಂಕಿನ ಅಕೌಂಟಿಗೆ ಪಿ ಎಂ ಕಿಸಾನ್ ಸಂಬಂಧಿತ ಎರಡು ಸಾವಿರ ರೂಪಾಯಿ ಹಣ ಪ್ಲಸ್ ಹತ್ತೊಂಬತ್ತನೇ ಕಂತನ ಎರಡು ಸಾವಿರ ರೂಪಾಯಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುವಂಥದ್ದು ಸೊ ನೀವು ರೈತರಾಗಿದೆ ಅಥವಾ ರೈತರ ಮಕ್ಕಳಾಗಿದೆ ದಯವಿಟ್ಟು ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ